ಇವತ್ತು ಸ್ವೀಟ್ ಮಾಡ್ತಾಯಿದ್ದೀನಿ ಜಾಮೂನು. ಯಾಕೆ ಅಂದರೆ ನಂದು ಚಾನಲ್ಗೆ Kannada village cooking channel five K subscriber ಆಗಿದ್ದಾರೆ. ಅದಕ್ಕೋಸ್ಕರ gulab jamun ಮಾಡ್ತಾಯಿದ್ದೀನಿ. ಇದೆಲ್ಲರಿಗೂ ಮಾಡ್ತಾರೆ ಕಾಮನ್ನಾಗಿ, ಆದರೂ ನಾನು ಅದೇ ಖುಷಿಲಿ ಮಾಡಿ ತೋರಿಸೋಣ ಅಂತ ಮಾಡ್ತಾಯಿದ್ದೀನಿ. ಅದು ಮಾಡೋ ವಿಧಾನನ ತೋರಿಸ್ಬಿಡೋಣ ಅಂತ ಹಾಗೆ ಒಂದು ವೀಡಿಯೋ ಮಾಡಿದ್ದೀನಿ ನೋಡಿ. Ready mix M T R gulab jamun cut ಮಾಡಿ ಹಾಕ್ಕೊಂಡೆ ಒಂದು ತಟ್ಟೆಗೆ. ಅದು ಒಂದು ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡಿದೆ, ಯಾಕೆಂದರೆ ಗಂಟಿರುತ್ತೆ ಅಂತೆಲ್ಲ ಕಲಿಸ್ಕೊಂಡೆ. ಆಮೇಲೆ ಒಂದು ಅರ್ಧ ಲೋಟ ಹಾಲು ಕಾಯಿಸಿ ಆರಿಸಿರುವಂಥ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಹಾಲು ಹಾಕೋಕೆ ಹೋಗ್ಬಾರ್ದು, ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಚಪಾತಿಗೆ ಕಲಿಸ್ತೀವಲ್ಲ ಆ ಥರ ಕಲಿಸ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ, ಕೈಗೆ ಅಂಟಬಾರ್ದು ಅಂತ. ಎಣ್ಣೆ ಹಾಕ್ಕೊಂಡು ನೀಟಾಗಿ ನಾದ್ಕೊಳ್ಳೋಣ. ನೋಡಿ, ನೀಟಾಗೆಲ್ಲ ಇದು ಮಾಡಿಕೊಂಡು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ನೋಡಿ ಈ ಥರ ಸ್ಮೂತಾಗಿರಲಿ, ಚಪಾತಿಗೆ ಇನ್ನೂ ಒಂಚೂರು ತೆಳುವಾಗಿರಲಿ. ಆಮೇಲೆ ಅದಷ್ಟು ಒಂದು ಹತ್ತು ನಿಮಿಷ ಬಿಟ್ಟು ಅಷ್ಟರಲ್ಲಿ ಇಲ್ಲಿ ತೋರಿಸ್ನಲ್ಲ ಲೋಟ, ಅದರಲ್ಲಿ ಒಂದು ಲೋಟ ಸಕ್ಕರೆ, ಒಂದೂವರೆ ಲೋಟ ನೀರು ಹಾಕ್ಕೊಂಡಿದ್ದೀನಿ ಪಾಕಕ್ಕೆ. ಇನ್ನೊಂದು ಬಾಣಲಿಗೆ ಎಣ್ಣೆ ಉಟ್ಕೋತಾ ಇದ್ದೀನಿ. ಎಣ್ಣೆ ಕಾಯೋ ಅಷ್ಟರಲ್ಲಿ ನಾವು ಸಣ್ಣ ಸಣ್ಣಗೆ ಉಂಡೆ ಮಾಡ್ಕೊಳ್ಳೋಣ. ಇದನ್ನು ಕಲಸಿ ಹತ್ತು ನಿಮಿಷ ಇಟ್ಟಿದ್ದೆ ನಾನು. ಈಗ ನೋಡಿ ಈ ಥರ ಸಣ್ಣ ಸಣ್ಣಗೆ ಉಂಡೆ ಮಾಡ್ಕೊಳ್ಳೋಣ. ನೋಡಿ ಈ ಥರ ಮಾಡಿಕೊಂಡ್ರೆ ಎಲ್ಲ ಈ ಥರ ಮಾಡ್ಕೊಳ್ಳೋಣ. ನೋಡಿ ಎಲ್ಲ ಇಷ್ಟು ಮಾಡ್ಕೊಂಡಿದ್ದೀನಿ ಈ ಥರ. ಅಷ್ಟರಲ್ಲಿ ಎಣ್ಣೆ ಕಾದಿರುತ್ತೆ. ಈಗ ಎಣ್ಣೆ ಕಾದಿದೆ. ಈಗ ಒಂದೊಂದಾಗಿ ಎಣ್ಣೆಗೆ ಬಿಟ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆಗೆ ಬಿಟ್ಕೋತಾ ಇದ್ದೀನಿ ಅಂತ. ತುಂಬ ಸುಲಭವಾಗಿ ಮಾಡ್ಬೋದು ಈ ಥರ. ಇದು ಯಾಕೆ ಮಾಡ್ತಾಯಿದ್ದೀನಿ ಅಂದರೆ ಜಾಮೂನು ನನಗೆ ಐದು ಸಾವಿರ ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಆ ಖುಷಿಗೆ ಸ್ವೀಟ್ ಮಾಡಿದ್ದೀನಿ ನಾನು. ದಯವಿಟ್ಟು ನನ್ನ ಸಬ್ಸ್ಕ್ರೈಬರ್ಸ್ಗೆಲ್ಲ ಧನ್ಯವಾದಗಳು. ಹೀಗೆ ನಿಮ್ಮ ಸಪೋರ್ಟ್ ಇರಲಿ.
ನೋಡಿ, ಈ ಥರ ಮಾಡಿಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಇದು ಮಾಡೋಣ. ಇದು ಹೈ ಫ್ಲೇಮ್ ಕೊಡಬೇಡಿ, ಹೈ ಫ್ಲೇಮ್ ಕೊಟ್ಟರೆ ಎಲ್ಲ ಸೀದೋಗ್ಬಿಡುತ್ತೆ. ಲೋ ಫ್ಲೇಮಲ್ಲೇ ರೋಸ್ಟ್ ಮಾಡ್ಕೋಬೇಕು. ಹೈ ಫ್ಲೇಮ್ ಕೊಟ್ಟರೆ ಮೇಲ್ ಕಪ್ಪಾಗುತ್ತೆ, ಒಳಗಡೆ ಬೆಂದಿರಲ್ಲ. ಲೋ ಫ್ಲೇಮ್ ಏನಾದರೆ ಚೆನ್ನಾಗಿ ಬೆಂದಿರುತ್ತೆ ಒಳಗಡೆನೂ. ಈ ಥರ ಬಂದಿರುತ್ತೆ. ಆಮೇಲೆ ಆಗಲೇ ಪಾಕ ಮಾಡಿದ್ನಲ್ಲ, ಪಾಕದ ಬಗ್ಗೆ ಆಗಲೇ ನೀಟಾಗಿ ಹೇಳಿಲ್ಲ, ಈಗ ಹೇಳ್ತೀನಿ ಕೇಳಿ. ಆಗಲೇ ತೋರಿಸಿದ ಲೋಟದಲ್ಲಿ ಒಂದು ಲೋಟ ನೀರು ಹಾಕೊ ಸಕ್ಕರೆ ಹಾಕ್ಕೊಂಡಿದ್ದೀನಿ, ಒಂದೂವರೆ ಲೋಟ ನೀರು ಹಾಕ್ಕೊಂಡಿದ್ದೀನಿ. ಜಾಸ್ತಿ ಕಾಯಿಸಲ್ಲ, ಸುಮ್ ಒಂದೆಳೆ ಪಾಕ ಬರೋವರೆಗೂ ಕಾಯಲ್ಲ, ಸುಮ್ಮನೆ ಸ್ವಲ್ಪ ಬೆಚ್ಚಗಾಗಿ ಕ ಸಕ್ಕರೆ ಕರಗಿ ಒಂದು ನಿಮಿಷ ಅಥವಾ ಎರಡು ನಿಮಿಷ ಆಮೇಲೆ ಅದಕ್ಕೆ ಇದನ್ನು ಹಾಕ್ಕೊಂಡ್ರೆ ಸಾಕು, ನೀಟಾಗಿ ಆಗುತ್ತೆ. ಫುಲ್ ಪಾಕ ಬಂದರೆ ಕುಡಿಯೋಕ್ಕಾಗಲ್ಲ.